ನಮ್ಮ ಗೂಳೂರು ವಿಶ್ವ ಪ್ರಸಿದ್ಧ ಗಣಪತಿನ ಒಂದ್ಸತಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಇದೆ ವಿಶ್ವ ಪ್ರಸಿದ್ಧ ಗೂಳೂರು ಮಹಾಗಣಪತಿ ಇನ್ನೂ ರೆಡಿ ಆಗ್ತಾ ಇದೆ. ಇಷ್ಟೇ ಹೈಟು ಇಷ್ಟೇ ವೆಯ್ಟು, ಸ್ಟ್ರೈಟ್ ಹೆಂಗೆ ಇತ್ತು ಹಂಗೆ ತಗೊಂಡೋಗ್ತಾರೆ. ಆ ಹೆಲೋ ನಮಸ್ಕಾರ ಫ್ರೆಂಡ್ಸ್, ನಾವೀಗ ಗೂಳೂರಲ್ಲಿದ್ದೀವಿ, ಮೈಸೂರಿಗೆ ಹೋಗ್ತಾ ಇದೀವಿ ಆನ್ the way. ಹಂಗೆ ಒಂದ್ಸತಿ ನಮ್ಮ ಗೂಳೂರು ವಿಶ್ವ ಪ್ರಸಿದ್ಧ ಗಣಪತಿನ ಒಂದ್ಸತಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಇನ್ನೂ ರೆಡಿ ಮಾಡ್ತಾ ಇದ್ರಂತೆ, ಎಷ್ಟು ರೆಡಿ ಆಗಿದೆ ಅಂತ ಒಂದ್ಸತಿ ನೋಡ್ಕೊಂಬಂದ್ಬಿಡೋಣ ಬನ್ನಿ ಹೋಗಿ. ಗೂಳೂರು ಮಹಾಗಣಪತಿಯ ಮಹಾದ್ವಾರ, ವಿಶ್ವ ಪ್ರಸಿದ್ಧ ಗೂಳೂರು ಮಹಾಗಣಪತಿ ನಮ್ಮ ತುಮಕೂರಿನ ಹೆಮ್ಮೆ ಅಂತ ಹೇಳ್ಬೋದು. ತುಮಕೂರಿಂದ ಕರೆಕ್ಟಾಗಿ ಒಂದು ಫೋರ್ ಟು ಫೈವ್ ಕಿಲೋಮೀಟರ್ಸ್ ದೂರದಲ್ಲಿ ಗೂಳೂರು ಮಹಾಗಣಪತಿ. ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಫುಲ್ ಮೂರ್ತಿ ಎಲ್ಲ ರೆಡಿ ಆಗುತ್ತೆ, ಎಲ್ಲ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಎಷ್ಟು ರೆಡಿಯಾಗಿದೆ ಗಣಪತಿ ಅಂತ.
ಕೆಲಸ ಮಾಡ್ತಾವ್ರ.
ಓಹೋ,
ನೆಕ್ಸ್ಟ್ ಲೆವೆಲ್ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ ಗಾಯ್ಸ್. ಪುಣ್ಯಾತ್ಮ ಬಾಕ್ಲು ತೆಗ್ದಿರೋ ಬಾಕ್ಲು
ಗುರು, ನಾನು ಲಾಸ್ಟು ಒಂದೆರಡು ವೀಡಿಯೋದಲ್ಲಿ ಯಾವುದೋ ನೋಡಿದ್ದೆ, ನಾಲ್ಕೈದು ಜನ ಇದು ಮೂರ್ತಿ ಎಲ್ಲ ರೆಡಿ ಮಾಡೋದೆಲ್ಲ ಒಂದು ಸ್ವಲ್ಪ ವೀಡಿಯೋಗಳೆಲ್ಲ ನೋಡಿದ್ದೆ.
ನೋಡ್ರಿ ಕತೆನ. ಓಹೋ,
ಇವಾಗಲೂ ಬಂದಿದ್ದಾರೆ ಅಂದ್ಕೊಂಡೆ, ಮಾಡ್ತಿರ್ತಾರೆ ಅಂದ್ಕೊಂಡೆ, ಯಾಕೋ ಇವತ್ತು ರೆಸ್ಟ್ ಕೊಟ್ಬಿಟ್ಟವ್ರೆ. ಹಿಂಗೆ ಅಲ್ಲಿ ಬರ್ತಾನೆ ಇರ್ತೀವಿ, ಟೆಂಪಲಲ್ಲಿ ಫೋಟೋ ಶೂಟ್ ಮಾಡೋಕೆ ಬರ್ತಾ ಇರ್ತೀವಿ ಹೇಳಿ ನಾವು, ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡೋಕ್ಕೆ.
ಇಲ್ಲಿ ಅಲ್ಲ ಮುಂದೆ
ಝೂಮ್ ಹಾಕಿದ್ರೆ ಅಳ್ಳಾಡ್ತಲ್ಲ ಬೈ ನಿಂತ್ಕೆ ಮೊಬೈಲ್ ಆಡಲ್ಲಿ ನೋಡು.
ಕಂಪ್ನಿದಲ್ಲ ಅದಕ್ಕೆ.
ನೋಡ್ರಿ, ಇಲ್ಲೊಂದು ಪೋಸ್ಟ್ ಹಾಕವ್ರೆ, ಇದರಲ್ಲಿ ಮೊದಲೆಲ್ಲ ಯಾವ ಥರ ಎಲ್ಲ ರೆಡಿ ಮಾಡಿ ಎಲ್ಲ ಪೇಂಟ್ ಮಾಡಿ ಜಾತ್ರೆ ಮಾಡಿ ಮೆರವಣಿಗೆ ಎಲ್ಲ ಮಾಡೋದೆಲ್ಲ ಫುಲ್ ಕಂಪ್ಲೀಟಾಗಿ ಇಲ್ಲಿ ಒಂದು ಕಂಪ್ಲೀಟಾಗಿ ಚಿತ್ರಣ ಹಾಕಿದ್ದಾರೆ, ನೋಡ್ಬೋದು ನೀವು ಇಲ್ಲಿ.
ಆ ಲೈನ್ ನೋಡಿ ಇಳಿಸೋದು ಹೆಂಗ್ ಇಳಿಸ್ತಾರೆ
ನೋಡಿ ಫ್ರೆಂಡ್ಸ್, ಇದೆ ವಿಶ್ವ ಪ್ರಸಿದ್ಧ ಗೂಳೂರು ಮಹಾಗಣಪತಿ ಇನ್ನೂ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೈ, ಸೊಂಡ್ಲು, ಮುಖ, ಹೊಟ್ಟೆ ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಎಲ್ಲ ಫುಲ್ಲು ಫಿನಿಶಿಂಗ್ ಆಗುತ್ತೆ. ಅಲ್ಲ, ಇಷ್ಟು ಹೈಟ್ ಐತಲ್ಲ ಗಣಪತಿ, ಎರಡು ಕಂಬ ಬೇರೆ ಐತೆ, ಆಚೆಗಡಿಗೆ ಹೆಂಗೆ ತಗೊಂಬರ್ತಾರೆ ಎಲ್ಲ ಫುಲ್ ರೆಡಿ ಆದಮೇಲೆ? ಹೆಂಗೆ ತಗೊಂಬರ್ತಾರೆ ಗುರು ಇದನ್ನು? ಹಾಂ,
ಹಿಂಗ ಅಡ್ಡ ಅಡ್ಡ ತಿರುಗಿಸ್ಕೊಂತಾರ ಅವಾಗ.
ಮಲಗಿಸ್ಕೊಂತಾರೇನಲ್ವಾ ಸ್ವಲ್ಪ? ಹಾಂ,
ಮಲಗಿಸ್ಕೊಂಡು
ಹಿಂಗ ಅಡ್ಡ ಅಡ್ಡ ಈ ಆ ಕಡೆ ಮತ್ತೆ ಮಕ ಮಾಡ್ಕೊಂಡು,
ನೋಡಿ.
ಹಾಂ, ಏನೇ ಆಗಲಿ ಹೈಟ್ ಜಾಸ್ತಿ ಐತೆ ನೋಡು.
ಆ ಕಡೆ ಮತ್ತೆ ಮಕ ಮಾಡ್ಕೊಂಡು.
ಅಲ್ವೋ, ಎಲ್ಲಿ ತಲೆ ಐತಲ್ಲ, ತಲೆ ನಡೆಯಲ್ಲ.
ಇಲ್ಲ ಇಲ್ಲ, ತಡೆಯಲ್ಲ. ಹಿಂಗೆ ಅಡ್ಡ ಅಡ್ಡ ತಿರ್ಗಿಸ್ಕೊಂತಾರಲ್ಲ, ಹಿಂಗಲ್ವಾ ಫ್ಲಾಟು.
ಹ್ಮ್ ಈಗ ಮನ್ಗಿಸ್ತಾರ ಮನ್ಗಿಸ್ಕೊಂತಾರ
ಒಟ್ನಾಗ ಸೇಮ್ ವರ್ಷ ವರ್ಷ ಸೇಮ್ ಇದೇ ಶೇಪು, ಇಷ್ಟೇ ಹೈಟು, ಇಷ್ಟೇ ವೆಯ್ಟು, ಚೇಂಜ್ ಆಗಲ್ಲ.
ಹೌದು. ಈ ಮುಂಚೆ ಒಂಬತ್ತು ಹದಿಮೂರು ಇತ್ತು, ಹಿಂಗ ಅಗಲ ಹದಿಮೂರು, ಹಿಂಗ ಒಂಬತ್ತು ಅಡಿ ಇತ್ತು.
ಹಾಂ ಹಾಂ
ದೇವಸ್ಥಾನ ಯಾವಾಗ ಇದನ್ನ ಮಾಡಿದ್ರಲ್ಲ, ಅದಾದ್ಮೇಲೆ ಇದನ್ನ ಹೈಟ್ ಮಾಡಿದ್ರು ಗಣೇಶನನ್ನು.
ಹಾಂ ಹಾಂ
ಈಗ ಹಿಂಗೂ ಹದಿಮೂರು, ಹಿಂಗೂ ಹದಿಮೂರು ಇರುತ್ತೆ.
ಅಲ್ಲ, ಹೆಂಗ್ ತಗೊಂಡೋಗ್ತಾರೆ ಅಂತ ಗೊತ್ತಾಗ್ಲಿಲ್ಲ.
ಇಲ್ಲಿಗೆ ಅಡುಗೆಗಳು ಹಾಕೊಂಡಿರ್ತಾರೆ ಇಲ್ಲಿ.
ಹ್ಮ್ ಅಲ್ವೋ, ಮುಂದೆ ತಡೆಯಲ್ವಾ?
ಒಟ್ನಾಗ ಮಲಗ್ಸ ಒಂಚೂರು ಮಲಗ್ಸಲ್ಲ ಯಾವ ಕಡೆಗೂ, ಸ್ಟ್ರೈಟ್ ಹೆಂಗೆ ಇತ್ತು ಹಂಗೆ ತಗೊಂಡೋಗ್ತಾರೆ.
ಹಾಂ, ಹಿಂಗ್ ಹೆಂಗೈತೆ ಹಂಗೆ ಹಿಂಗ್ ತಿರ್ಗಿಸ್ಕೊಂತಾರೆ ಅಷ್ಟೇ.
ಹಾಂ
ಹಿಂಗ್ ತಿರ್ಗಿಸ್ಕೊಂಡು ಹಿಂಗ್ ಬಾಳಿ ಆಗುತ್ತಲ್ಲ, ಸ್ಲೋಪ್ ಆಗುತ್ತಲ್ಲ, ಹಂಗೆ ಜರುಗಿಸ್ಕೊಂಡು ಬರ್ತಾರೆ.
ಹಾಂ ಹಾಂ ನಮ್ಮ ತಾಯಣ್ಣ ಅರ್ಥ ಆಗಲಿಲ್ಲ.